ಹೇಳಬೇಡ.
ಹಾ ಹಾ.
ನೀರ ನಿರಾಕಾರ ಅಚ್ಚಿ ಕಡೆ ಯಾವ ರೂಪದಾಗದ ನಿನ್ನ ದೇವ್ರ?
ಹಾ, ನೀರಿನ ನಿರಾಕಾರ ಅಚ್ಚಿ ಕಡೆ ಹೆಂಗಿದ್ದಾವ?
ನೀರ ನಿರಾಕಾರ ಅಚ್ಚಿ ಕಡೆ ಏನು ಕರ್ರಗದನೋ, ಬೆಳಗದನೋ, ಕೆಂಪಗದನೋ, ಹಸಿರದನೋ?
ಹಾ ಹಾ.
ಯಾರಿಗೇನು ಕೊಟ್ಟಾನೆ, ಏನು ಉಣಸ್ಯಾನ, ಏನು ತಿನ್ಸ್ಯಾನ?
ಹ್ಞೂ, ಯಾರಿಗೆ ತಿನಿಸ್ಯಾನ?
ಯಾರಿಗೆ ಭೇಟಿ ಆಗ್ಯಾನ?
ಯಾರಿಗೆ ಭೇಟಿಯಾಗ್ಯಾನ?
ಈ ಕಡೆ ಸುದ್ದಿ ಬೇಡ, ಇದ್ರ ಅಚ್ಚಿ ಕಡೆ ಸುದ್ದಿ ಹೇಳು.
ಹಾ, ನೀರ್ ನಿರಾಕಾರ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದ?
ನೀರ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಯಾವ ರೂಪದಾಗದಾನೋ, ಹೆಂಗದಾನೋ ಅನ್ನುವಂಥದಿಂದ ನೀ ಸಿದ್ಧಾಂತ ಕೊಟ್ಕೋತ ಬಾ.
ಹೆಂಗದಾನು ಬೇಕ್ರಲ್ಲ ಹಾ ಹಾ.
ನನ್ನ ಶಕ್ತಿದಿಂದ ಸೃಷ್ಟಿ ತಯಾರಾಗೈತೆ ಅಂತ ನಾವು ಸಿದ್ಧಾಂತ ಕೊಡ್ಲಕ್ಕೆ ಬಂದೀವು.
ಹಾ, ಇದನ್ನ ಸುಳ್ಳು ಮಾಡ್ಕೋ.
ಸುರವಿಗೆ ಸರಸ್ವತಿನ ನೆನೆಸೋ,
ಸರಸ್ವತಿನ ನೆನೆಸೋ, ಸರಸ್ವತಿನ ನೆನೆಸೋ.
ಸುರವಿಗೆ ಏ ತ್ವದಲ ನಾಲಿಗಿಲೆ ಬದಲ ಹೋದರ ಕರುಣೆ ಸಖಿನ ಕರೆಸೋ.
ಬದಲ ಹೋದರ ಕರುಣಿ ಸಗಿನ ಕರೆಸೋ.
ಏ ತ್ವದಲ ನಾಲಿಗಿಲೆ ಬದಲ
ಬದಲ ಹೋದರ ಕರುಣಿ ಸಕಿನ ಕರೆಸೋ.
ಕನ್ಯಾ ಮಾತ್ರ
ದೇತಾಕ್ಷರ ಎನಿಸೋ, ಕನ್ಯೆ ಮಾತ್ರ ದೇತಾಕ್ಷರ ಎನಿಸೋ, ದೇತಾಕ್ಷರ ಎನಿಸೋ.
ದೇತಾಕ್ಷರಿ, ಕನ್ಯೆ ಮಾತ್ರ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕಿ,
ಏ ಹಾಗೆ ಮಗೆ ಗುಣಿಸೋ,
ತಮ್ಮ ಇಂದ ಅಂಕಿ,
ಹಾಗೆ ಮಗೆ ಗುಣಸೋ, ಹಾಗೆ ಮಗೆ ಗುಣಿಸೋ, ಗಂಡ ಹಾಡವ ಹಾಗೆ ಮಗೆ ಗುಣಸೋ.
ಮೂರು ಮಂದಿ ಗುಣಿಸೋ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಏ ಹಾಗೆ ಮಗೆ ಗುಣಿಸೋ.
ಷಡಾಕ್ಷರಿ
ಮಂತ್ರ ಕೆವ ಜಪಿಸೋ, ಷಡಾಕ್ಷರಿ ಮಂತ್ರ ಕೆವ ಜಪಿಸೋ, ಮಂತ್ರ ಕಿವ ಜಪಿಸ.
ಷಡಾಕ್ಷರಿ ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾನ ಕೈಲಾಸ,
ತಾಯಿ ಕೈಯಾಗ
ಕಂಡಾನ ಕೈಲಾಸ,
ಅವ್ವನ ಕೈಯಾಗ
ಕಂಡಾನ ಕೈಲಾಸ,
ಕಣದಾಳದವ್ರ
ಕಂಡಾನ ಕೈಲಾಸ, ಗಂಡ ಹಾಡೋರು ಕಂಡಾರ ಕೈಲಾಸ.
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಹೌದಾ? ಕಂಡಾನ ಕೈಲಾಸ.
ಬಾಳಿಗೆರ
ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ,
ಬಾಳಿಗೆರ
ಕಲಿಗೆ ಬಂಗಾರ ಕಳಸ.
ಏ ಕವಿ ಅಪ್ಪನಾಗ ಕನಸ ಬೀಳೋದು,
ತೋದೆ ನಾಲಿಗೆ ಮೇಲ ದ್ಯಾಸ.
ಕವಿ ಅಪ್ಪನಾಗ ಕನಸ ಬೀಳೋದು
ತೋದೆ ನಾಲಿಗೆ ಮೇಲ ದ್ಯಾಸ.
ತಮ್ಮ
ಹಾ
ಏನು ಹೇಳತ್ತೀರಪ್ಪ ಎದ್ದ ತಕ್ಷಣ ನಮ್ಮ ಗಂಡ ಹಾಡೋರು
ಹಾ, ಏನ್ ಹೇಳತ್ತಾರ ಗಂಡ ಹಾಡವ್ರ?
ಯಾವ ನಮ್ಮ ಸಲಗರೆ ಗ್ರಾಮದವರ ಮಾಸ್ತರ್ ಏನು ಮಾಡ್ಯಾರಪ್ಪ ಅಂದ್ರೆ,
ಹಾ, ಏನ್ ಮಾಡ್ಯಾರಿ?
ಇವತ್ತಿನ ದಿವಸದೊಳಗೆ ಯಾವ ಈ ಹನುಮದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ವಾದ ಇಟ್ಕೊಂಡಾರಿಪ್ಪ.
ಹಾ ಹಾ ಹಾ, ಏನ್ ಮಾಡ್ಯಾರಿ? ಹಾ, ಇಟ್ಕೊಂಡಾರ್ಲ ವಾದ.
ಶಿವಶಕ್ತಿ ವಾದ, ಶಿವಶಕ್ತಿ ಅಂದ್ರೆ ಹೆಂಗ,
ಹಾ, ಹೆಂಗ್ರಿ?
ಹರದೇಶಿ ನಾಗೇಶಿ ಅಂದ್ರೆ ಏನಪ್ಪಾ ಅಂದ್ರೆ, ಏನ ತಳದಾಗ ಶಕ್ತಿದಿಂದ ಸೃಷ್ಟಿ ಆಗ್ಯದೋ ಏನ ಸಂಬಾನದಿಂದ ಆಗ್ಯದೋ?
ಹಾ, ಹೆಂಗ್ರಿ? ಹಾ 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 ಹಾ, ಏನ ತಾಯಿದಿಂದ ಆಗ್ಯದೋ ಏನ್ ಇವ್ರ ಅಪ್ಪನಿಂದ ಆಗ್ಯದೋ?
ಯಾರಪ್ಪ ನಿಂದು?
ಇವ್ರ ಅಪ್ಪನಿಂದ್ರಿ.
ಅದತ್ತ ಮನ್ ಈ ಕಡೆ ಕೈ ಮಾಡ್ಲತ್ತಿ ಅದಕ್ಕನ್ನೇ.
ಹಾ, ಏನಾಗ್ತದ?
ಹಂಗ ಏನ ಪರಮಾತ್ಮದಿಂದ ಸೃಷ್ಟಿ ಆಗ್ಯದೋ ಏನ ಪಾರ್ವತಿದಿಂದ ಆಗೈತಿವ?
ಹಾ ಹಾ, ಯಾರಿಂದ ಆಗೈತಿ ಬೇಕ್ರಲ್ಲ?
ಮತ್ತ ಪರಮಾತ್ಮ ಜರ್ಕರ್ ಸೃಷ್ಟಿ ಮಾಡಿದ ಮಾತು ಸತ್ಯ ಆದ್ರೆ ಏನ ಶಕ್ತಿ ಸಹಾಯ ತಗೊಂಡ ಮಾಡ್ಯಾನೋ ಏನ ಶಕ್ತಿ ಸಹಾಯ ಇಲ್ಲದ ಮಾಡ್ಯಾನೋ ಅನ್ನುವಂಥದ್ದು ಹೇಳೋದಕ್ಕೆ ಯಾರು ಬಂದಾರು?
ಏನಾಗ್ತದ? ಹಾ ಹಾ, ಬೇಕ್ರಲ್ಲ. ಯಾರು ಬಂದಾರ್ರಿ?
ರಾಯಬಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ಯಾವ ಗಂಡ ಹಾಡು ಲಕ್ಷ್ಮಣ ಅವರು ಬಂದಾರಿಪ್ಪ.
ಹಾ ಹಾ ಹಾ, ಲಕ್ಷ್ಮಣ ಬಂದಾನ್ರಿ.
ಅದೇ ರೀತಿಯಾಗಿ ಶಕ್ತಿದಿಂದ ಸೃಷ್ಟಿಯಾಗೈತಿ 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಬೇಕಾದ್ರೆ ಶಕ್ತಿ ಸಾಥ್ ಇಲ್ಲದ ಸಂಭಾಗ ಏನು ಮಾಡೋದಾಗಿಲ್ಲ.
ಏನಾಗ್ಯದ? ಹಾ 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 ಹಾ,
ಶಕ್ತಿ ಸಾಥ್ ಇದ್ದಾಗನ ಸೃಷ್ಟಿ ಹುಟ್ಟಿಸು ತಾಕತ್ತಾಗೈತಿ.
ಏನಾಗ್ಯದ?
ಶಕ್ತಿ ಪ್ರಥಮದೊಳಗೆ ಹೆಚ್ಚಿಂದ ಹೇಳಕ ಯಾವ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಾವಾದರೂ ಬಂದ್ವಿಪ್ಪ.
ಯಾರು ಬಂದಾರ್ರಿ? ಹಾ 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 ಹಾ, ಬಂದದೀವ್ರಿ.
ಅವರು ಎದ್ದ ತಕ್ಷಣ ಹೇಳತ್ತೇರಿ,
ಹೇಳತ್ತಾರಲ್ಲ, 10 ಮಂದಿ ದೈವಿಕೆಲ್ಲ ಕೈ ಮುಗ್ದ ಹೇಳತ್ತನು.
ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಮತ್ತೆ
ಅದೇ ದೇವ್ರಂತೂ ಸರ್ವರಲ್ಲಿ ಸೇರಿ ಕುಂತಾನ.
ಹೌದು.
ದೇವ್ರು ಸಿಕ್ಕರಿ ಸಿಗಲಿ, ಸಿಗಲಾರದ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ ಅಂತ ಹೇಳ್ತಾನ.
ಮುಂದೆ ಹೌದ್ ಹೌದ್. ಅಂದ್ರ ದೇವ್ರ ಅದಾನು, ದೇವ್ರಿಗೆ ನಡ್ಕೋರಿ.
ಹಾ ಹಾ.
ದೇವ್ರದಾನ, ದೇವ್ರಿಗೆ ನಡ್ಕೋರಿ ಅಂತ ನಮ್ಮ ಕಣದಾಳದವ್ರು ಹೇಳತ್ಯಾರ ತಮ್ಮ.
ಹಾ, ಹೇಳತ್ತಾರಲೇ.
ದೇವ್ರದಾನ ಅದಾನ ಅಂತ ಹೇಳ್ತಿ ತಮ್ಮ.
ಹಾ ಹಾ.
ಎಲ್ಲಾರ ಅದ ನಿಮ್ಮ ದೇವ್ರ?
ಬೇಕ್ರಲ್ಲ ಮೇಲೆ ದೇವ್ರ.
ಇವ್ ಈ ಕಡೆ ದೇವ್ರು ಬೇಕಾಗಿಲ್ಲ ನನಗೆ.
ಹಾ, ಹೆಂಗ್ರಿ?
ಈದ ದೇವ್ರ.
ಹಾ ಹಾ, ಹೆಂಗ?
ಈ ದೇವ್ರ ತಾನ ಜಳಕ ಎದ್ದು ತಾನ ಮಾಡಂಗಿಲ್ಲ, ಇದು ಮತ್ತೊಬ್ರು ಮಾಡಂಟ್ಲೆ ಮಾಡ್ಕೊಂಡ್ ಕುಂಡ್ರು ದೇವ್ರ.
ಹ್ಞೂ, ಹೆಂಗ್ರಿ?
ದೇವ್ರ ಮಂದಿ ಸಂರಕ್ಷಣೆ ಮಾಡ್ತತಿ ಅಂತ ನೀ ಹೇಳ್ದಿ.
ಹಾ ಹಾ.
ಅಲ್ಲೋ ತಮ್ಮ.
ಹೆಂಗ್ರಿ?
ಈಗ ಗುಡಿಯಾಗ ಹಣಮಪ್ಪದಾನಪ್ಪ.
ಹಾ, ಹನುಮ ಪದಾನ್ರಲ್ಲ.
ಯಾರೇ ಒಬ್ಬರು ಪೂಜಾರಿ ಹೋಗಿ ಒಂದ್ ಕೊಡ ನೀರು ಸುರಿಯುದ ಬಳಕ ಜಳಕ ಮಾಡಿ, ಯಾರರ ಎಕ್ಕಿ ತಪ್ಪಲ ಹಾಕಂಡ್ಲೆ ಕೊಳ್ಳಾಗ ಹಾಕೊಂಡ, ಯಾರರೇ ಅರಿವಿ ಹಾಕಂಡ್ಲೆ ಅರಿವಿ ಹಾಕೊಂಡ ಕುಂಡ್ರುವಂತ ದೇವ್ರ ತನ್ನ ಜಳಕ ತನಗ ಖಬರಿಲ್ಲ.
ಏನ್ ಮಾಡ್ತಾರು? ಹಾ ಹಾ. ಹಾ ಹಾ. ಹಾ. ಖಬರ್ ಇಲ್ಲ.
ಮಂದಿನೇನು ಸಂರಕ್ಷಣೆ ಮಾಡ್ತದೋ ಕಣದಾಳ ದೇವ್ರ?
ದೇವ್ರ ದೊಡ್ಡವಿದ್ದ್ರ ತಾನ ಜಳಕ ಮಾಡ್ಬೇಕವ.
ಎಷ್ಟೋ ದೇವ್ರ ಗುಡಿಯಾಗ ಬೆಳ್ಳಿ ಬಂಗಾರ ತುಡುಗಾಗ್ಲಕ್ ಹತ್ಯಾವ.
ತುಡುಗಾಗ್ಲ ತಾವ ಅವಾಗ ಎಲ್ಲಿರ್ತಾನ ನಿಮ್ಮ ದೇವ್ರ?
ದೇವ್ರ ಅವಾಗ ಏನು ಮಾಡ್ತಿರ್ತಾನ? ಕಣ್ಣು ಮುಚ್ಕೊಂಡು ಕೂತಿರ್ತಾನ.
ಹಾ, ಬೇಕ್ರಲ್ಲ.
ಎಲ್ಲಿದಾನವ ದೇವ್ರ?
ಹಾ ಹಾ.
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ತಮ್ಮ.
ಹಾ, ಹೆಂಗ್ರಿ?
ಹೆಂಗ?
ಹಾ ಹಾ.
ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದ್ರ
ದೇವ್ರ ಆಗ್ತದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ಅದ ಕಲ್ಲು ತಂದ ಭೂಮಿಯಾಗ ಹೋಗದ್ರ ಎಲ್ಲರ ಐತಿ ದೇವ್ರ?
ಕಾಡಿಗೆಲ್ಲ ಆಗ್ತದ. ಸೀಮೆಗೆಲ್ಲ ಆಗ್ತದ. ಎಲ್ಲಿ ಐತ್ರಿಪ್ಪ ನಿಮ್ಮ ದೇವ್ರ?
ಕೂತಾರ ಹೆಂಗ ನೋಡ್ರಲಿ.
ಹೆಂಗ್ ಕೂತಾರು?
ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ. ಶಾನೆ ಭಾಳ ಅದಾರಿ ಅವರು.
ಹಾ ಹಾ.
ಎದ್ದ ತಕ್ಷಣ ಚಾಲೂ ಮಾಡ್ಯಾರಿ.
ಹಾ, ಹೇಳತ್ತಾರ್ಲೆ.
ದೇವರ ದೊಡ್ಡವ, ದೇವರ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ನನ್ನ ಭಗವಂತ.
ಹಾ, ಹೇಳ್ಯಾನ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ದೇವರ ದೊಡ್ಡವ ಅಂತ ಹೇಳತ್ಯಾರ.
ಹೇಳತ್ತಾನ್ರಿ.
ಲಕ್ಷ್ಮಣ ಮಾಸ್ತರ.
ಹೆಂಗ್ರಿ?
ನಿನ್ನ ದೇವ್ರ ಜರ್ಕರ ದೊಡ್ಡವ ಇದ್ದಂದ್ರ ಇದು ಈ ಕಡೆ ದೇವ್ರ ಸುದ್ದಿ ಹೇಳಬೇಡ.
ಏನ್ ಮಾಡ್ಬೇಕಾಗಿತ್ತು? ಹಾ ಹಾ.
ನೀರ ನಿರಾಕಾರ ಆಚೆ ಕಡೆ ಯಾವ ರೂಪದಾಗದ ನಿನ್ನ ದೇವ್ರ?
ಹಾ ಹಾ, ನೀರಿನ ನಿರಾಕಾರ ಅಚ್ಚಿ ಕಡೆ ಹೆಂಗಿದ್ದಾವ?
ನೀರ ನಿರಾಕಾರ ಆಚೆ ಕಡೆ ಏನು ಕರ್ರಗದನೋ, ಬೆಳಗದನೋ, ಕೆಂಪಗದನೋ, ಹಸರದನೋ?
ಹಾ ಹಾ.
ಯಾರಿಗೇನು ಕೊಟ್ಟಾನೆ, ಏನು ಉಣಸ್ಯಾನ, ಏನು ತಿನ್ಸ್ಯಾನ?
ಹ್ಞೂ, ಯಾರಿಗ್ ತಿನಿಸ್ಯಾನ?
ಯಾರಿಗೆ ಭೇಟಿ ಆಗ್ಯಾನ?
ಯಾರಿಗ್ ಭೇಟಿ ಆಗ್ಯಾನ?
ಈ ಕಡೆ ಸುದ್ದಿ ಬೇಡ, ಇದ್ರ ಆಚೆ ಕಡೆ ಸುದ್ದಿ ಹೇಳು.
ಹಾ, ನೀರಿನ ಆಕಾರ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದ?
ನೀರ ನಿರಾಕಾರ ಆಚೆ ಕಡೆ ಪರಮಾತ್ಮ ಯಾವ ರೂಪದಾಗದಾನೋ, ಹೆಂಗದಾನೋ?
ಹೆಂಗದಾನು ಬೇಕ್ರಲ್ಲ.
ಅನ್ನುವಂಥದಿಂದ ನೀ ಸಿದ್ಧಾಂತ ಕೊಟ್ಕೋತ ಬಾ.
ಹಾ ಹಾ.
ನನ್ನ ಶಕ್ತಿದಿಂದ ಸೃಷ್ಟಿ ತಯಾರಾಗೈತಿ ಅಂತ ನಾವು ಸಿದ್ಧಾಂತ ಕೊಡ್ಲಕ್ ಬಂದೀವು.
ಹಾ, ಇದನ್ನ ಸುಳ್ಳು ಮಾಡ್ಕೋತ ನೀ ಬಾ.
ಹಾ.
ಹೌದಿಲ್ರಿ?
ನೀವು ನಾವೇನು ಹೇಳ್ತೀವಲ್ಲ, ಅದನ್ನ ಸುಳ್ಳು ಮಾಡ್ಕೋತ ನೀವು ಬರ್ರಿ.
ಹಾ. ಏನಿಲ್ಲ, ನಮ್ಮ ಪಾರ್ವತಿಗಿಂತ ಪರಮಾತ್ಮನ ದೊಡ್ಡವದಾನು, ಪರಮಾತ್ಮ ಹಿಂಗ ಅದ ಅಂತ ಹೇಳ್ಕೊತ ಬಾ ನೀ.
ಹೌದು.
ಹಾ ಹಾ, ನಾವು ಪಾರ್ವತಿ ಏನ್ ಮಾಡ್ಯಾರ ನಾವು ಹೇಳ್ಕೊತ ಬರ್ತೀವು.
ಶಕ್ತಿದಿಂದ ಏನೇನಾಗೈತಿ ನಾವು ಹೇಳ್ತೀವ.
ಹಾ
ನಿನ್ನ ಸಂಬಾನಿಂದ ಏನೇನಾಗ್ಯದ ನೀ ಹೇಳ್ಕೊತವ.
ಹೇಳ್ಕೋತ ಬಾ.
ಅದಕ್ಕೆ ತಮ್ಮ.
ಏನಾಗ್ಯದ?
ನೋಡು ನಡಿಲಿ ಸಣ್ಣಂಗೆ ಎದ್ದ ತಕ್ಷಣ ಹೇಳತ್ಯಾರ.
ಏನ್ ಹೇಳತ್ತಾರಿ?
ಏ ಒಮ್ಮೆ ಒಮ್ಮೆ ಹುದುರ್ಕ ಬಿದ್ದಾರಿ ಹುಡುಗರು.
ಹೆಂಗ ಬಿದ್ದಾರು?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ.
ಬಹುಶಃ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಅದಂಗ ಕಾಣಂಗಿಲ್ಲ ಮೂರು ಮಂದಿ.
ಯಾಕ?
ಇಲ್ಲೇ ಬಂದಾರಿಪ್ಪ ಗಂಡ್ರಾಗ್ಲಕ್ಕ.
ಹಾ.
ಅದಕ್ಕೆ ನಡಿಲಿ ಭಾಳ ಭಾಳ ಹೇಳತ್ಯಾರ ಎದ್ದ ತಕ್ಷಣ.
ಏ ಹೇಳತ್ತಾರ್ಲೆ.
ಜಗ್ ಹಿಡದ ನಡಿಲಿ, ನಾ ಹೊತ್ತು ಮುಣುಗತಕ್ಕಾದ ಕೆಲಸ.
ಹಾ.